ಈ ಗುಂಪಿನ ಕೊನೆಯ ಕವಿ, ಈ ಗುಂಪಿನ ಕವಿ ಪ್ರವೀಣ ನಿಂಗಪ್ಪ, ಸಂಶೋಧನಾ ವಿದ್ಯಾರ್ಥಿ, ಕೊಪ್ಪಳ, ಇವರು ತಮ್ಮ ಕವಿತೆಯನ್ನ ಪ್ರಸ್ತುತಪಡಿಸಲಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಕವಿತೆಯ ಶೀರ್ಷಿಕೆ ಕ್ಷಮಿಸಿಬಿಡು ಅಣ್ಣ. ಕ್ಷಮಿಸಿಬಿಡು ಅಣ್ಣ. ನಿನ್ನ ಆಶಯಗಳ ನಾವೆಂದೋ ಗಾಳಿಗೆ ತೂರಿಬಿಟ್ಟಿದ್ದೇವೆ. ನೀನು ಬಿತ್ತಿದ ಸಮಾನತೆಯ ಬೀಜವ ಮೊಳಕೆ ಒಡೆದು ಮರವಾಗುವ ಮುನ್ನವೇ ಕಡಿಯುತ್ತಾ ಬಂದಿದ್ದೇವೆ. ನೀನು ಬಿತ್ತಿದ ಸಮಾನತೆಯ ಬೀಜ ಮರ ಮೊಳಕೆ ಒಡೆದು ಮರವಾಗುವ ಮುನ್ನವೇ ಕಡಿಯುತ್ತಾ ಬಂದಿದ್ದೇವೆ. ಜಾತಿ ಧರ್ಮದ ಮುಳ್ಳಿನ ಬೇಲಿಯ ಕಿತ್ತೆಸೆದು ಪ್ರೀತಿಯ ಹತ್ತಿಯ ಬಟ್ಟೆ ಹಾಕಿದ್ದೀವಿ. ಹಾಳಾದ ಮುಂಡೆ ಗಂಡವು ನಾವು ಜಾತಿ ಧರ್ಮವ ಮೈಗಂಟದ ಚರ್ಮವ ಮಾಡಿಕೊಂಡಿದ್ದೇವೆ. ಜಾತಿ ಧರ್ಮವ ಮೈಗಂಟದ ಚರ್ಮ ಮಾಡಿಕೊಂಡಿದ್ದೇವೆ. ಅತಿಥಿ ಸತ್ಕಾರಕ್ಕೆ ತಿಥಿ ಮಾಡಿದ್ದೇವೆ. ಅತಿಥಿ ಸತ್ಕಾರಕ್ಕೆ ತಿಥಿ ಮಾಡಿದ್ದೇವೆ. ಜಡ ದೇವಾಲಯಗಳ ದೇವರೂ ನಾಚುವಂತೆ ಕಟ್ಟುತ್ತಲೇ ಇದ್ದೇವೆ. ಜಡ ದೇವಾಲಯಗಳ ದೇವರೂ ನಾಚುವಂತೆ ಕಟ್ಟುತ್ತಲೇ ಇದ್ದೇವೆ. ಕಾಯಕ, ದಾಸೋಹ, ಸಮಾಜ ಎಂಬಿತ್ಯಾದಿ ಪದಗಳ ಕಾಯಕ, ದಾಸೋಹ, ಸಮಾಜ ಎಂಬಿತ್ಯಾದಿ ಪದಗಳ ಶಬ್ದಾರ್ಥವನ್ನು ಇನ್ನು ಹುಡುಕುತ್ತಲೇ ಇದ್ದೇವೆ. ಪ್ರತಿ ಬಾರಿಯೂ ನಿನ್ನ ಜಯಂತಿ ಮಾಡುತ್ತಲೇ ಬಂದಿದ್ದೇವೆ. ಪ್ರತಿ ಬಾರಿಯೂ ನಿನ್ನ ಜಯಂತಿ ಮಾಡುತ್ತಲೇ ಬಂದಿದ್ದೇವೆ. ಸಾಲದಕ್ಕೆ ಗಲ್ಲಿ ಗಲ್ಲಿಗಳಲ್ಲಿ ನಿನ್ನ ಸ್ಟ್ಯಾಚ್ಯೂ ನಿಲ್ಲಿಸಿದ್ದೇವೆ. ಸಾಲದಕ್ಕೆ ಗಲ್ಲಿ ಗಲ್ಲಿಗಳಲ್ಲಿ ನಿನ್ನ ಸ್ಟ್ಯಾಚ್ಯೂ ನಿಲ್ಲಿಸಿದ್ದೇವೆ. ಅದೆಷ್ಟೋ ಬಣ್ಣ ಬಣ್ಣಗಳಲ್ಲಿ ಬಂಧಿಸಿಟ್ಟ ನಿನ್ನ ಆಕಾರವನ್ನು ಮಾರಿಕೊಂಡಿದ್ದೇವೆ. ಅದೆಷ್ಟೋ ಬಣ್ಣ ಬಣ್ಣಗಳಲ್ಲಿ ಬಂಧಿಸಿಟ್ಟ ನಿನ್ನ ಆಕಾರವನ್ನು ಮಾರಿಕೊಂಡಿದ್ದೇವೆ. ನಿನ್ನ ಪ್ರಭುತ್ವದ ಧಿಕ್ಕಾರ ಅರ್ಥೈಸದೆ ದಾಸರಾಗಿಯೇ ಬದುಕಿದ್ದೇವೆ. ನಿನ್ನ ಪ್ರಭು ಪ್ರಭುತ್ವದ ಧಿಕ್ಕಾರ ಅರ್ಥೈಸದೆ ದಾಸರಾಗಿಯೇ ಬದುಕಿದ್ದೇವೆ. ಹೌದು, ನಾವಿನ್ನು ಬದುಕಿದ್ದೇವೆ, ಕೀ ಕೊಟ್ಟಾಗ ಕೀ ಕೊಟ್ಟ ಗೊಂಬೆಯಂತೆ. ಹೌದು, ನಾವಿನ್ನು ಬದುಕಿದ್ದೇವೆ, ಕೀ ಕೊಟ್ಟ ಗೊಂಬೆಯಂತೆ. ಕೀ ಕೊಟ್ಟಾಗಲಷ್ಟೇ ಪ್ರತಿಕ್ರಿಯೆ ಕೊಡಲು ನಾವಿನ್ನು ಬದುಕಿದ್ದೇವೆ. ಕೀ ಕೊಟ್ಟಾಗಲಷ್ಟೇ ಪ್ರತಿಕ್ರಿಯೆ ಕೊಡಲು ನಾವಿನ್ನು ಬದುಕಿದ್ದೇವೆ. ಧನ್ಯವಾದಗಳು.
ತುಂಬಾ.